News ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕ ಬಂಧುಗಳೇ. ವಿಜಯಪುರ ಜಿಲ್ಲೆಯ ಆಲಮಟ್ಟಿಯಿಂದನೀರು ಜಿಲ್ಲೆಗೆ ತೊಂಬತ್ತೊಂಬತ್ತು ಕೆರೆಗೆ ಭರ್ತಿಗೆ ಸಿದ್ಧತೆಯಾಗಿದೆ. ಆಲಮಟ್ಟಿ ಜಲಾಶಯದ ಹಿನ್ನೀರಿನಿಂದ ಮುಳವಾಡ ಎತ್ತ ನೀರಾವರಿ ಯೋಜನೆಯು ಎಪ್ಪತ್ತೆರಡು ಹಾಗೂ ಚಿಮ್ಮಲಗಿ ಪೂರ್ವದ ಪಶ್ಚಿಮ ಕಾಲುವೆಗೆ ವ್ಯಾಪ್ತಿಯಲ್ಲಿ ಇಪ್ಪತ್ತೇಳು ಸೇರಿ ಜಿಲ್ಲೆಗೆ ತೊಂಬತ್ತೊಂಬತ್ತು ಕೆರೆಗಳು ಭರ್ತಿಗೆ ಸೋಮವಾರದಿಂದ ನೀರು ಹರಿಸಲಾಗುವುದು. ಅದಕ್ಕಾಗಿ ಕೃಷ್ಣಾ ಭಾಗದ ಜಲ ನಿಗಮ ಸನ್ನದ್ಧತೆಯು ಹಲವು ಬಾರಿ ಪೂರ್ವಭಾವಿ ಸಭೆ ನಡೆಸಿ ನೀರು ಯಾವ ರೀತಿ ಹರಿಸುವ ಬಗ್ಗೆ ಸಿದ್ಧತೆ ಮಾಡಿಕೊಂಡಿದೆ. ಒಂದು ಪಾಯಿಂಟ್ ಎಂಟು ಟಿಎಂಸಿ ಅಡಿಯ ನೀರು ಫೆಬ್ರವರಿ ಹತ್ತೊಂಬತ್ತರಿಂದ ಮಾರ್ಚ್ ಹತ್ತರವರೆಗೆ ನಾನಾ ಹಂತಗಳಲ್ಲಿ ನೀರು ಹರಿಯಲಿದೆ. ಬೇಸಿಗೆಯಲ್ಲಿ ಜನ ಜಾನುವಾರುಗಳು ಕುಡಿಯುವ ನೀರು ಉದ್ದೇಶಕ್ಕೆ ಸಂಗ್ರಹಿಸಲಾದ ಐದು ಪಾಯಿಂಟ್ ಐದು ಟಿಎಂಸಿ ಅಡಿಯ ನೀರನ್ನು ಪೈಕಿ ಸದ್ಯ ಒಂದು ಪಾಯಿಂಟ್ ಎಂಟು ಟಿಎಂಸಿ ನೀರು ಬಳಕೆಗೆ ಬೆಳಗಾವಿ ಪ್ರಾದೇಶಿಕ ಆಯುಕ್ತರಾದ ಅನುಮತಿಯನ್ನು ನೀಡಿದ್ದಾರೆ. ಆ ಪ್ರಕಾರ ನೀರು ಬಿಡಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಮೊದಲು ಕಾಲುವೆಯ ಕೊನೆಯ ಹಂತದ ಕೆರೆಗಳು ಭರ್ತಿ ಮಾಡಿಕೊಳ್ಳುವುದು ಉದ್ದೇಶಿಸಲಾಗಿದೆ. ಆದರೆ ಯಾವುದೇ ಕಾರಣಕ್ಕೂ ಕೃಷಿ ಬಳಕೆಗೆ ಆ ನೀರು ಬಳಸುವಂತಿಲ್ಲ ಎಂದು ಅಣೆಕಟ್ಟು ವಲಯದ ಮುಖ್ಯ ಇಂಜಿನಿಯರ್ ಎಚ್ ಎನ್ ಶ್ರೀನಿವಾಸ್ ಅವರು ತಿಳಿಸಿದ್ದಾರೆ. ಜಿಲ್ಲಾಧಿಕಾರಿಗಳ ಸಭೆ: ಕಾಲುವೆ ನೀರು ಅನ್ಯ ಉದ್ದೇಶಕ್ಕೆ ಬಳಸಬಾರದು, ಕೆರೆಗಳ ಭರ್ತಿಗೆ ಕ್ರಮ ಕೈಗೊಳ್ಳಲು ವಿಜಯಪುರದ ಜಿಲ್ಲಾಧಿಕಾರಿಗಳು ಫೆಬ್ರವರಿ ಹತ್ತೊಂಬತ್ತರಂದು ಬೆಳಗ್ಗೆ ವಿವಿಧ ಇಲಾಖೆಯ ಅಧಿಕಾರಿಗಳಿಂದ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆ ಕರೆದಿದ್ದರು. ಕಟ್ಟುನಿಟ್ಟಾಗಿ ವಾಚ್ ಮತ್ತು ವಾರ್ಡ್ ಕೈಗೊಳ್ಳುವ ಕುರಿತು ನಾನಾ ನಿರ್ದೇಶನ ನೀಡಲಿದ್ದಾರೆ. ನೀರು ಸರಾಗವಾಗಿ ಹೋಗಲು ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಚರ್ಚಿಸಲಿದ್ದಾರೆ. ಆಲಮಟ್ಟಿ ಸಂಗ್ರಹಿತ ನೀರು ಇನ್ನು ಜನವರಿವರೆಗೂ ಕುಡಿಯುವ ನೀರು ಉದ್ದೇಶಕ್ಕೆ ಉಷ್ಣ ವಿದ್ಯುತ್ ಸ್ಥಾವರಗಳಿಗೆ ಸಂಗ್ರಹಿಸಬೇಕಿದೆ. ಹೀಗಾಗಿ ನೀರು ಪೋಲ ಪೋಲಾಗದಂತೆ ಜಿಲ್ಲಾಧಿಕಾರಿಗಳು ಜಲಾಶಯದ ನೀರಿನ ಸಂಗ್ರಹ ಮೇಲೆ ನಿಗಾ ಇಟ್ಟಿದ್ದಾರೆ. ಹಾಗೆ Karnataka News ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್.